ಶ್ರೀಗಂಧದ ಗುಡಿಯಿದು mysuru, ಚಿನ್ನದ ನಾಡಿದು mysuru. ಕರ್ನಾಟಕದ ಸಾಂಸ್ಕೃತಿಕ ನಗರಿ, ಪ್ರವಾಸಿಗರ ಸ್ವರ್ಗದೂರು, ತಾಯಿ ಚಾಮುಂಡೇಶ್ವರಿಯ ನೆಲೆಬೀಡು, ಸ್ವಚ್ಛ ನಗರಿ ಅನ್ನೋ ಬಿರುದನ್ನ ಪಡೆದು ದೇಶಕ್ಕೆ ಮಾದರಿಯಾಗಿರುವ mysuru ನಮ್ಮ ಕನ್ನಡಿಗರ ಹೆಮ್ಮೆ. mysuru ಕೂಲಾಗಿದೆ, ಬೃಂದಾವನ ಗ್ರೀನ್ ಆಗಿದೆ. ಗದ್ದಲ ಗಲಾಟೆಗಳಿಲ್ಲದ ಮೈಸೂರಿನ ಪ್ರಶಾಂತ ಪರಿಸರ ಎಲ್ರಿಗೂ ಇಷ್ಟ ಆಗುತ್ತೆ. ಅದಕ್ಕೆ ರಿಟೈರ್ಡ್ ಲೈಫ್ನ ನೆಮ್ಮದಿಯಿಂದ ಕಳೆಯೋದಕ್ಕೆ ಬಹಳಷ್ಟು ಜನ ಮೈಸೂರನ್ನೇ ಆಯ್ಕೆ ಮಾಡ್ಕೊಳ್ತಾರೆ. mysuru ಅಂದರೆ ನಾಡಿನ ಹಿರಿಮೆ ಸಾರೋ ಶ್ರೀಮಂತ ಸಂಸ್ಕೃತಿಯ ಪ್ರತೀಕ. mysuru ಅಂದರೆ ಕರ್ನಾಟಕದ ಸಂಪ್ರದಾಯ, ಆಚಾರ ವಿಚಾರಗಳ ಸೊಗಡು. mysuru ಗತಕಾಲದ ರಾಜ ವೈಭವದ ಸಂಕೇತ. ಕರ್ನಾಟಕ ಹೇಗಾಯಿತು ಅಂತ ತಿಳ್ಕೊಬೇಕಂದ್ರೆ ನಮಗೆ ಮೈಸೂರಿನ ಇತಿಹಾಸ ಗೊತ್ತಿರಬೇಕು. ಇತಿಹಾಸದ ಕಾಲಘಟ್ಟದಲ್ಲಿ ಎಷ್ಟೋ ವರ್ಷಗಳು ಹುರುಳಿವೆ. ಟೆಕ್ನಾಲಜಿ ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ. ಲೆಕ್ಕನೇ ಇಲ್ಲದೆ ಇರೋ ಅಷ್ಟು ಹಬ್ಬಗಳು ಬಂದೋಗಿವೆ. ಆದರೆ ದಸರಾ ಹಬ್ಬದ ನಿಯಮಗಳು, ಸಂಪ್ರದಾಯಗಳು, ಆಚರಣೆಗಳು ಮಾತ್ರ ಆವತ್ತಿಂದ ಇವತ್ತರೆಗೂ ಹಾಗೆ ಮುಂದುವರಿತಾ ಇದ್ದಾವೆ. ಇದೇ ನಮ್ಮ ಮೈಸೂರಿನ ವಿಶೇಷತೆ. ಶತಮಾನಗಳ ಇತಿಹಾಸ ಇರೋ ಮೈಸೂರು ದಸರಾಗೆ ಪುರಾತನ ಪರಂಪರೆ ಕೂಡ ಇದೆ. ದುಷ್ಟಶಕ್ತಿಯ ಮೇಲೆ ಶಿಷ್ಟಶಕ್ತಿಯ ವಿಜಯದ ಸಂಕೇತವಾಗಿ ಮೈಸೂರು ರಾಜಮನೆತನ ದಸರಾ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸುವ ಸಂಪ್ರದಾಯವನ್ನ ಪ್ರಾರಂಭಿಸಿತು. ಸಾಗರದಷ್ಟು ಆಳವಾಗಿರುವ, ಆಕಾಶದಷ್ಟು ವಿಶಾಲವಾಗಿರುವ ಮೈಸೂರಿನ ರೋಚಕ ಇತಿಹಾಸ ತನ್ನದೇ ಆದ ಘನತೆ, ಗೌರವ, ಗಾಂಭೀರ್ಯವನ್ನ ಪಡ್ಕೊಂಡಿದೆ. mysuru ಕಲೆ, ಸಂಸ್ಕೃತಿ, ಶಿಕ್ಷಣ, ಸಾಹಿತ್ಯ ಸೇರಿದಂತೆ ಎಲ್ಲಾ ಕ್ಷೇತ್ರಗಳಲ್ಲೂ ಪ್ರಸಿದ್ಧಿ ಪಡೆದಿದೆ. mysuru ಅರಮನೆಯಲ್ಲಿ ಹುಟ್ಟಿರೋ mysore pakನ ಸಿಹಿ ಸವಿದವರಿಗಷ್ಟೇ ಗೊತ್ತು. mysuru ಮಲ್ಲಿಗೆಯ ಘಮಘಮ ಸುವಾಸನೆ, mysuru ವಿಳೆದೆಲೆಯ ಚಿಗುರಿನ ಸವಿ, ಸುವಾಸನೆ ಬೀರೋ mysuru ಶ್ರೀಗಂಧ, mysuru ಸ್ಯಾಂಡಲ್ ಸೋಪ್ನ ಪರಿಮಳ, mysore ರೇಷ್ಮೆ ಬಟ್ಟೆ, mysore ಪೇಟ, ಮೂಲೆ ಮೂಲೆಯಲ್ಲೂ ಇಂಪಾಗಿ ಕೇಳಿಸೋ ಮೈಸೂರು ಆಕಾಶವಾಣಿ 100.6 FM, ಇವೆಲ್ಲಾನು ಇವತ್ತು mysuru ಫೇಮಸ್ ಬ್ರ್ಯಾಂಡ್ ಆಗಿ ಬೆಳೆದು ಜಗತ್ತಿನಾದ್ಯಂತ ಹೆಸರುವಾಸಿಯಾಗೋದಿಕ್ಕೆ ಕಾರಣ. ಜೀವನದಿ ಕಾವೇರಿಯನ್ನು ತಡೆದು ನಿಲ್ಲಿಸಿ ಹಸಿರ ಸಿರಿಯ ಬೆಳೆಸಿದ ಇತಿಹಾಸದ ಭವ್ಯ ಸ್ಮಾರಕವೇ ಮೈಸೂರಿನ ಕನ್ನಂಬಾಡಿ ಕಟ್ಟೆ. ನೂರಾರು ವರ್ಷಗಳಿಂದ ಲಕ್ಷಾಂತರ ಎಕರೆ ಭೂಮಿಯನ್ನು ಹಸಿರಾಗಿಸಿರೋ ಕನ್ನಂಬಾಡಿ ಅಣೆಕಟ್ಟಿನ ಹಿಂದೆ ಒಂದು ರೋಚಕ ಕತೆ ಇದೆ. ಕೃಷ್ಣರಾಜಸಾಗರ ಅಣೆಕಟ್ಟು ಸರ್ ಎಂ ವಿಶ್ವೇಶ್ವರಯ್ಯನವರ ಚಾಣಾಕ್ಷತನದ ಸಂಕೇತ, ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಕನಸು, mysuru ಮಹಾರಾಣಿಯರ ತ್ಯಾಗದ ಪ್ರತೀಕ, ಅದೆಷ್ಟೋ ಕಾರ್ಮಿಕರ ಬೆವರ ಹನಿಗಳ ಪ್ರತಿಫಲ. ನಾಡಿನ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯನ್ನು ನೀಡಿರೋ mysuru ಇವತ್ತು ಜಗತ್ತಿನಾದ್ಯಂತ ಹೆಸರುವಾಸಿಯಾಗಿರೋದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯ.
ಎತ್ತ ನೋಡಿದರೂ ಕಾಣೋ ಭವ್ಯವಾದ ಕಟ್ಟಡಗಳು, ದೊಡ್ಡ ದೊಡ್ಡ ಪುತ್ಥಳಿಗಳು, ಆಚಾರ ವಿಚಾರ ಸಂಸ್ಕೃತಿಯನ್ನ ಎತ್ತಿ ಹಿಡಿಯೋ ಕಲಕುಶಲಗಳು ಮೈಸೂರಿನ ರಾಜ ವೈಭವವನ್ನ ಸಾರುತ್ತೆ. ಮೈಸೂರು ಅರಮನೆಯನ್ನ ಕಲ್ಲು ಮತ್ತು ಅಮೃತಶಿಲೆ ಬಳಸಿ ಇಂಡೋ ಸಾರ್ಸೆನಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಅರಮನೆಯ ವಾಸ್ತುಶಿಲ್ಪವು ಹಿಂದೂ, ಮೊಘಲ್, ರಜಪೂತ್ ಹಾಗೂ ಗೋಧಿಕ್ ಶೈಲಿಯ ಮಿಶ್ರಣವನ್ನು ಹೊಂದಿದೆ. ಕರ್ನಾಟಕದಲ್ಲೇ ಮೊದಲನೇ ವಿಶ್ವವಿದ್ಯಾಲಯ ಅಂದ್ರೆ ಅದು 1916ರಲ್ಲಿ ಸ್ಥಾಪನೆಯಾದ ಮೈಸೂರು ವಿಶ್ವವಿದ್ಯಾಲಯ. ಸಂಪೂರ್ಣ ಗಂಧದ ಎಣ್ಣೆಯಿಂದ ತಯಾರಿಸುವ ಜಗತ್ತಿನ ಏಕೈಕ ಸಾಬೂನು ಅಂದ್ರೆ ಅದು ಮೈಸೂರು ಸ್ಯಾಂಡಲ್ ಸೋಪ್. ಮೈಸೂರಿನ ಸಂತ ಫಿಲೋಮಿನಾ ಚರ್ಚ್ ಇಡೀ ಏಷ್ಯಾದಲ್ಲಿಯೇ ಅತ್ಯಂತ ಎತ್ತರವಾದ ಚರ್ಚ್ ಆಗಿದೆ. ಮೈಸೂರಿಗೆ ಬಂದ್ರೆ ನೋಡ್ಲೇಬೇಕಾದಂತ 10 ಪ್ರವಾಸಿ ಸ್ಥಳಗಳು. ಮೈಸೂರಿನ ಭವ್ಯವಾದ ಅರಮನೆ, ತಾಯಿ ಚಾಮುಂಡೇಶ್ವರಿ ನೆಲೆಸಿರೋ ಚಾಮುಂಡಿ ಬೆಟ್ಟ, ಶ್ರೀ ಜಯಚಾಮರಾಜೇಂದ್ರ ಝುವಾಲಜಿಕಲ್ ಗಾರ್ಡನ್, 90 ಎಕರೆ ವಿಸ್ತಾರವಾಗಿರೋ ಕಾರಂಜಿ ಕೆರೆ, ಸರ್ ಎಂ ವಿಶ್ವೇಶ್ವರಯ್ಯನವರು ಕಟ್ಟಿರೋ ಕೃಷ್ಣರಾಜಸಾಗರ ಅಣೆಕಟ್ಟು, ಮೈಸೂರಿನ ರೈಲ್ವೆ ಮ್ಯೂಸಿಯಂ, ಅತಿ ದೊಡ್ಡ ಪಕ್ಷಿಗಳ ಗೂಡು ಶುಕವನ, ಒಂದೇ ಜಾಗದಲ್ಲಿ ಅತಿ ಹೆಚ್ಚು ಸಂಖ್ಯೆಯ ಪಕ್ಷಿ ಪ್ರಭೇದಗಳಿರೋ ಸ್ಥಳ ಅನ್ನೋ ವಿಶ್ವ ದಾಖಲೆಗೆ ಶುಕವನ ಸೇರಿದೆ. JaganMohan Palace, ಏಷ್ಯಾದಲ್ಲಿ ಅತಿ ಎತ್ತರವಾದ ಚರ್ಚ್ಗಳಲ್ಲಿ ಒಂದಾದ ಸಂತ ಫಿಲೋಮಿನಾ ಚರ್ಚ್ ಹಾಗೂ ಮೈಸೂರಿನ ಜಾನಪದ ವಸ್ತು ಸಂಗ್ರಹಾಲಯ. ಮೈಸೂರಿನ ಶ್ರೀಗಂಧದ ಮರ, ಕಲಾಕೃತಿಗಳು, ಇಲ್ಲಿನ ಶಿಲ್ಪಗಳು, ದಂತದ ಕೆತ್ತನೆ, ಸೊಗಸಾದ ರೇಷ್ಮೆ ಸೀರೆಗಳು, ಹೀಗೆ ತನ್ನದೇ ಆದ ವಿಶೇಷತೆಗಳಿಂದ ಗಮನ ಸೆಳೆದು ಹಲವು ಪ್ರಥಮಗಳಿಗೆ ಮುನ್ನುಡಿ ಬರೆದಿರೋ ಮೈಸೂರು ನಗರಕ್ಕೆ ಸಾಟಿ ಮತ್ತೊಂದಿಲ್ಲ ಅಂತಾನೆ ಹೇಳ್ಬೋದು. ಮೈಸೂರನ್ನ ಇಷ್ಟಪಡೋ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ನ ಕಾಮೆಂಟ್ ಮಾಡಿ. ಕರ್ನಾಟಕದಲ್ಲಿದ್ದು ನೀವು ಮೈಸೂರನ್ನ ನೋಡಿಲ್ಲ ಅಂದ್ರೆ ಒಂದ್ಸಲ ಮೈಸೂರನ್ನ ನೋಡಿ. Thank you.